ಚೆನ್ನಾಗಿದ್ದೀನಿ, ನೀನು?
ಯಾಕೆ ಇಷ್ಟೊಂದು ಲೇಟು?
ಸ್ವಲ್ಪ ಲೇಟ್ ಆಯ್ತು, ನಿಮ್ಮ ಮಾವ ಎಲ್ಲ ಹೊರಗಡೆ ಹೋಗಿ.
ಚೆನ್ನಾಗಿದ್ದೀರಾ?
ನಿಂತ್ಕೊಳ್ಳಿ ಮೂರು ಜನ. ಆಯ್, ಮತ್ತೊಂದು ಸಾರಿ ಆಯ್. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಆ್ಯಸ್ ಆಫ್ಕೋರ್ಸ್ ಗೆಸ್ ಮಾಡ್ತಿದ್ದೀರಾ, ರೆಡಿಯಾಗಿದ್ದಾಳೆ, ಆಲೇ ಎಲ್ಗೋ ಹೊಟ್ಟಿದ್ದಾಳೆ ಅಂತ. ಹೌದು, ಒಂದು ರಿಸೆಪ್ಷನ್ ಇದೆ ಇವಾಗ, ನಮ್ಮ ಹಸ್ಬೆಂಡ್ ಅಣ್ಣನ ಮಗಳದ್ದು ರಿಸೆಪ್ಷನ್ ಇದೆ. ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿ ಈ ರೀತಿನಲ್ಲಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ಹೊರಡ್ಬೇಕಷ್ಟೇ, ನನ್ನ ಮಗ ಕೂಡ ರೆಡಿ ಆಗ್ತಾ ಇದ್ದಾನೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ, ತಂಗಿ, ಹಸ್ಬೆಂಡ್, ಮಕ್ಳುಗಳು, ಮತ್ತು ಅಕ್ಕ ಬರಲ್ಲ ಅಂತೆ, ಭಾವ ಮತ್ತು ಮಗಳು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಇವಾಗ ರಿಸೆಪ್ಷನಿಗೆ ಅಟೆಂಡ್ ಆಗಬೇಕು. ಇವತ್ತಿನ ಫಂಕ್ಷನ್ ಎಲ್ಲ ಹೆಂಗಿರುತ್ತೆ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಆಫ್ಕೋರ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋ ಹೆಂಗೆ ಬಂತು ಅಂತ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ನೈಟ್ ಅಂತ ಹೇಳ್ಬೋದು, ನೈಟ್ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ತಡ ಮಾಡೋದು ಬೇಡ. ಹಾಗೆ ನನ್ನ ಔಟ್ಫಿಟ್ ಬಂದು ಈ ರೀತಿನಲ್ಲಿ ಇದೆ ನೋಡಿ. ಮೈಸೂರು ಸಿಲ್ಕ್ ಸ್ಯಾರಿನ ಹಾಕಿದ್ದೀನಿ. ಆ್ಯಂಡ್ ಬ್ಲೌಸ್ ಡಿಸೈನ್ ಎಲ್ಲ ಈ ರೀತಿಯಾಗಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾನು ಒಂದು ಚೋಕರ್ನ ವೇರ್ ಮಾಡಿದ್ದೀನಿ. ಆ್ಯಂಡ್ ಆ್ಯಂಟಿಕ್ ಜುಮ್ಕಿ ಆ್ಯಂಡ್ ಅದಕ್ಕೆ ಮ್ಯಾಚಿಂಗ್ 3 ಲೇಯರ್ ಇರುವಂಥ ಮಾಟಿನ ಹಾಕಿದ್ದೀನಿ. ಕಲರ್ ಕಾಂಬಿನೇಷನ್ ಸಖತ್ತಾಗಿ ಪರ್ಫೆಕ್ಟಾಗಿದೆ ಅಂತ ಹೇಳ್ಬೋದು. ಸ್ಯಾರಿಗೆ ಅಲ್ವಾ ಕಾಣಿಸ್ತಿದೆ ಅಂತ ಅನ್ಕೋತೀನಿ, ಸಖತ್ತಾಗಿ ಮ್ಯಾಚ್ ಆಗ್ತಿದೆ ಅಂತ ಅನ್ಕೋಬೋದು. ಜ್ಯುವೆಲರಿ ಎಲ್ಲ ನಂದೇನೆ, ಬಟ್ ಸ್ಯಾರಿ ಬಂದು ನಮ್ಮ ಅಕ್ಕಂದು. ನಮ್ಮ ಅಕ್ಕ ಅವರ ನಾದಿನಿ ಮಗನ ಮದುವೆಗೆ ಅಂತ ಹೇಳಿ ತೊಗೊಂಡಿದ್ಲು. ಆ ವ್ಲಾಗನ್ನು ಕೂಡ ಹಾಕಿದ್ದೀನಿ, ಹತ್ರಲ್ಲೂ ನೋಡಿರ್ತೀರಾ ಅಂತ ಅನ್ಕೋತೀನಿ. ಅಕ್ಕ ಸ್ಯಾರಿ ತೊಗೊಂಡ್ಮೇಲೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿತ್ತು. ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಾವು ಅಕ್ಕ ತಂಗಿರು ಸ್ಯಾರಿ, ಜ್ಯುವೆಲರಿ ಎಲ್ಲನೂ ಕೂಡ ಶೇರ್ ಮಾಡ್ಕೋತೀವಿ. ಸೊ ಈ ಸೀರೆನ ಹಾಕೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಅಷ್ಟು ಹತ್ರದ ರಿಲೇಟಿವ್ಸ್ ಗ್ರ್ಯಾಂಡ್ ಫಂಕ್ಷನ್ಸ್ಗಳು ಯಾವುದೂ ಆಗ್ತಿರ್ಲಿಲ್ಲ, ಆದ ಕಾರಣ ಸುಮ್ಮನೆ ಇದ್ದೆ. ಸೊ ಇವತ್ತು ವೇರ್ ಮಾಡೋಣ, ನೈಟ್ ರಿಸೆಪ್ಷನ್ಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ವೇರ್ ಮಾಡಿದ್ದೀನಿ. ಆ್ಯಂಡ್ ಬ್ಲೌಸು ಕೂಡ ಅಷ್ಟೇ ಪರ್ಫೆಕ್ಟಾಗಿ ಕೂತಿದೆ. ನನಗೆ ಸ್ಯಾರಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ನನಗೇ ಖುಷಿ ಆಗ್ತೈತೆ. ಹಾಗೆ ಈ ಸ್ಯಾರಿನಲ್ಲಿ, ಈ ಜ್ಯುವೆಲರಿನಲ್ಲಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ, ಹೆಂಗೆ ರೆಡಿಯಾಗಿದ್ದೀನಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವಾಗ ಜಾಸ್ತಿ ಏನು ಹೇಳೋದಿಲ್ಲ, ಫಂಕ್ಷನಲ್ಲಿ ಸಿಗುವ. ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ. ಫೇಸ್ ತೋರಿಸ್ತೇನೋ ಕುಶಾಲ್? ಕತ್ಲೆಯಲ್ಲಿ ಕಾಣಿಸ್ತಾ ಇಲ್ಲ ಕಣೋ. ಅವನು ಅವರಪ್ಪನ ಚೈನ್ ಹಾಕ್ಕೊಂಡಿದ್ದಾನೆ, ಅವರಪ್ಪ ಬರೋ ತನಕ ಹಾಕೊಂಡಿರ್ತೀನಿ ಅಂತ. ಅದೇನು ಖುಷಿನೋ ಗೊತ್ತಿಲ್ಲ, ಹಾಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಆ್ಯಂಡ್ ಬ್ಯಾಲೆನ್ಸ್ ನೈನ್ ಪಾಲಿಷ್ ಹಾಕ್ಕೊಂಡಿಲ್ಲ, ನೈನ್ ಪಾಲಿಷ್ ಹಾಕೋಬೇಕು. ಕತ್ಲೆ ಆಗಿಬಿಡುತ್ತೆ ಅಂತ ಹೇಳಿ ಹೊರಗಡೆ ನೈನ್ ಪಾಲಿಷ್ ಹಾಕೊಳ್ದೆ ರೆಡಿ ಆಗಿಬಿಟ್ಟು ಹೋಗಿ ಒಂದೆರಡು ರೀಲ್ಸ್ ಮಾಡ್ಕೊಂಡು ಬಂದೆ. ಕತ್ಲೆ ಆದ್ರೇನು ಅಷ್ಟು ಚೆಂದ ಬರಲ್ಲ ಅಂತ ಹೇಳಿ. ಓಕೆ, ಸಿಗ್ತೀನಿ ಆಯಿತಾ.
ಅವ್ರದ್ದು ಜಮೀನು.
ಆ್ಯಂಡ್ ಮದುವೆಗೆ ನನ್ನ ಬೇಬಿ ಕೂಡ ರೆಡಿಯಾಗಿ ಬಂದಾಯಿತು.
ಏನು ಬಂದ್ರೆ ಏನು, ಬರೀ ಫೋನ್ ನೋಡೋದೇ ಕೆಲಸ.
ನಮ್ಮ ಭಾವ ಕೂಡ ರೆಡಿಯಾಗಿ ಬಂದಾಯಿತು. ಹಲೋ ಹ್ಯಾಂಡ್ಸಮ್ ಬಾಯ್, ನೀವು ಸಿಗದೇ ಅಪರೂಪ, ಕಾಣೋದು ಅಪರೂಪ. ಫುಲ್ ಬ್ಯುಸಿ ಪರ್ಸನ್ ನಮ್ಮ ಭಾವ.
ಅಯ್ಯೋ, ಕೇಳಂಗೇ ಇಲ್ಲ.
ನಿಜನ ಸುಳ್ಳ? ವಾರದಲ್ಲಿ ಎಷ್ಟು ದಿನ ನೋಡ್ತೀವಿ ಹೋಗ್ಲಿ?
ಏನು ಫೋನ್?
ಅಟ್ಲೀಸ್ಟ್ ತಿಂಗಳಲ್ಲಿ ಒಂದಿನ ನೋಡ್ಬೋದು ಅಂತಂದರೆ ಹೌದು ಅಂತ ಹೇಳ್ಬೋದು, ನಿಜ ತಾನೇ?
ಅಷ್ಟೊಂದು ಬಿಸ್ನೆಸ್ ಮ್ಯಾನ್ ಅನ್ಕೊಬಿಟ್ರು ಸುಮ್ಮನೆ.
ಅಷ್ಟೊಂದು ಬಿಸ್ನೆಸ್ ಮ್ಯಾನೇ ನೀವು ಅನ್ಕೊಬಿಡೋದು ಬೇರೆ ಯಾಕೆ? ಶ್ರಮಪಟ್ಟು ಕೆಲಸ ಮಾಡೋ ಪ್ರತಿಯೊಬ್ಬರು ಬಿಸ್ನೆಸ್ ಮ್ಯಾನ್ಗಳೇ.
ಈ ಫೋನ್ ನೋಡೋದೇ ಒಂದು ದೊಡ್ಡ ಬಿಸ್ನೆಸ್.
<laughs> ಬೇಬಿ, ಹಾಯ್ ಮಾಡು ಹೋಗ್ಲಿ. ಹಿಂಗ್ ಕುತ್ಕತ್ತಿಯಲ್ಲ ಬಂದು.
ಒಳಗಾರು ಹಾಕ, ಯಾರೋ ಕೈಯಾಗ ಕಿತ್ಕೊಂಡ್ಬಿಟ್ಟರು.
ಅಪ್ಪ ಬರೋ ಗಂಟ ಅಷ್ಟೇ ಹಾಕೊಳಂಗಿಲ್ಲ.
ಅಷ್ಟೇ ಸೋಕಿ.
ಅಷ್ಟೇ ಹಂಗೆ ಹಾಕೊಳಂಗಿಲ್ಲ.
ನಮ್ಮ ಹಸ್ಬೆಂಡ್ಗೋಸ್ಕರ ವೇಟಿಂಗ್, ಅವರೇನೇ ಬಂದಿಲ್ಲ, ಟೈಮ್ ಆಯಿತು. ಹಾಗೆ ನಾವಿವಾಗ ಚೌಟ್ರಿ ಹತ್ರ ಬಂದಾಯಿತು. ಏನು ಅಂತಂದರೆ ಫ್ರೆಂಡ್ಸ್, ಇವತ್ತು 6 ಅವರ ಅಣ್ಣನ ಮಗಳು ಮದುವೆನೇ ಆಗಿರೋದ್ರಿಂದ 6:30 7 ಅಷ್ಟರಲ್ಲೆಲ್ಲ ಮನೆಯಿಂದ ಹೊರಡೋಣ, ಬೇಗನೆ ರೆಡಿಯಾಗು ಅಂತ 4:30 5 ಓ ಕ್ಲಾಕಲ್ಲೇ ಹೇಳಿ ಹೋದರು. ಸರಿ ಆಯಿತು, ಇನ್ನೂ ಬಂದು ಬೇಗ ರೆಡಿಯಾಗಿಲ್ಲ ಅಂತಂದರೆ ಕಯ್ಯ ಕಯ್ಯ ಅಂತಾರೆ ಅಂತ ಹೇಳಿ ಆದಷ್ಟು ಬೇಗನೆ ರೆಡಿಯಾಗಿ ಕೂತಿದ್ವಿ ಎಲ್ಲರೂ ಕೂಡ. ಹಾಗೆ ಬಾವವರು ಕೂಡ ಬೇಗನೆ ರೆಡಿಯಾಗಿ ಬಂದರು. ಆದರೆ ಇವರು ಏನೋ ಕೆಲಸ ಅಂತ ಹೇಳಿ ಹೊರಗಡೆ ಹೋದವರು ಮಾತುಕತೆಯಲ್ಲೇ ತುಂಬ ಟೈಮ್ ಹಿಡೀತು ಅಂತ ಹೇಳಿ ಮನೆಗೆ ಬಂದಾಗ ಟೈಮ್ ಎಷ್ಟು ಹೇಳಿ, 8:15, 8:15ಗೆ ಬಂದರು. ಅಲ್ಲಿಂದ ಬಂದು ಮತ್ತೆ ನಾವು ರೆಡಿಯಾಗಿ ಸಾಕು ಸಾಕಾಗೋಯ್ತು. ಯಾಕಾದರೂ ಹೋಗಬೇಕು, ಬೇಡ ತಗ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಕುತ್ಕೊಳ್ಳೋಣ ಅನ್ನೋಷ್ಟು ಕೋಪ ಹತ್ಬಿಟ್ಟಿತ್ತು.
ಪರವಾಗಿಲ್ಲ ಅಂತ ಹೇಳಿ 8:15ಗೆ ಅವ್ರು ಬಂದು ರೆಡಿಯಾಗಿ 8:30ಗೆ ಕರ್ಕೊಂಡು ಹೊರಟರು. 9 ಗಂಟೆ ಆಯಿತು ಚೌಟ್ರಿ ಹತ್ರ ಬರುವಷ್ಟರಲ್ಲಿ. ಚೌಟ್ರಿ ಹತ್ರ ಬರುವಷ್ಟರಲ್ಲಿ ಅರ್ಧಕ್ಕರ್ಧ ಜನ ಖಾಲಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನೋಡ್ತಿದ್ದೀರಲ್ಲ, ಚೌಟ್ರಿನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೈಸೂರಲ್ಲಿ ಇರುವಂತಹ ಕುಸುಮ ಚಂದ್ರಶೇಖರ್ ಅಂತೇಳಿ ಮಂಟಿ ಚೌಟ್ರಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ ಈ ಚೌಟ್ರಿನ. ಅರೇಂಜ್ಮೆಂಟ್ಸು ಅಷ್ಟೇ, ಚೌಟ್ರಿಗೆ ತಕ್ಕಂಗೆನೆ ಅರೇಂಜ್ಮೆಂಟ್ ಮಾಡಿಸಿದ್ರು. ಹೊರಗಡೆಯಿಂದಾನೇ ನೋಡಿದ್ರಿ ಅಂತ ಅನ್ಕೋತೀನಿ. ಅದಾದಮೇಲೆ ಟೈಮ್ ಬಂದು 9 ಗಂಟೆ ಆಗಿದ್ರು ಕೂಡ ಎಷ್ಟು ರಶ್ ಇದ್ದಾರೆ ನೋಡ್ತಾ ಇರ್ಬೋದು ನೀವು. ಆಲೆ ಮುಗಿಸ್ಕೊ ಹೋಯ್ತಾ ಮಕ್ಳೆಲ್ಲ?
ಏನ್ ಬೆಲ್ಟ್ ಎಲ್ಲ ಹಾಕೊಂಡು
ನಿಮ್ ಭಾವ ಎಲ್ಲ ಹೋಗಿದ್ರು, ಈಗ ಬಂದ್ರು.
ಇನ್ನೇನು ಫುಲ್ ಕಟ್ಟಿಗೆ ಹಾಕಿದ್ದೀರಲ್ಲ.
ಇಲ್ಲಿ ನೋಡೆ.
ಊಟ ಆಯ್ತಾ?
ಹಾಯ್. ಆಯ್ತಾ, ಮುಗಿಸ್ಕೊ ಹೊರಟ್ರಾ?
ಬಾಯ್ ಮಾಡ್ತಾ ಇದೀವಿ ಇವಾಗ ನಾವು.
ಇಲ್ಲಿ ನೋಡಮ್ಮ ಓಲಿ ನೋಡಿ, ಕೆಲ ನೋಡು ಅವಳು ನಡಿ. ಅದಾದಮೇಲೆ ಏನು ನೋಡಿದ್ರಲ್ಲ, ತಂಗಿ, ಹಸ್ಬೆಂಡು ಎಲ್ಲರೂ ಕೂಡ ಆಲ್ರೆಡಿ, ನಮ್ಮ ಕಡೆಯವರು ಕೂಡ ಎಲ್ಲರೂ ಕೂಡ ಆಲ್ರೆಡಿ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ಒಳಗಡೆ ಹೋದ್ವಿ. ಅಲ್ಲಿ ಫೋಟೋ ಸ್ಟೇಜ್ ಮೇಲಂತೂ ಸಿಕ್ಕಾಪಟ್ಟೆ ಇನ್ನೂ ಜನ ಇದ್ದರು. ಹಂಗಾಗಿ ಊಟ ಮುಗಿಸ್ಕೊ ಬಂದ್ಬಿಡೋಣ ಫಸ್ಟು ಅಂತ ಹೇಳಿ ಊಟದ ಅಲ್ಲಿಗೆ ಬಂದರೆ 9:15 ಆಗಿದ್ರು ಕೂಡ ಎಷ್ಟೊಂದು ರಶ್ ಇದ್ದಾರೆ ಅಂತ ಅಂದರೆ, ಅಲ್ಲಿ ಸ್ಟೇಜ್ ಮೇಲೂ ಅಷ್ಟೇ, ಊಟದಲ್ಲೂ ಅಷ್ಟೇ. ಇಷ್ಟೊತ್ತಾಗಿದ್ರು ಕೂಡ ಊಟದಲ್ಲಲ್ಲಿ ರಶ್ ಕಡಿಮೆ ಆಗಿರಲಿಲ್ಲ. ನಾವು ಕೂಡ ಕ್ಯೂವಲ್ಲಿ ನಿಂತಿದ್ವಿ. ಅದಾದಮೇಲೆ ಇದಕ್ಕೂ ಮೊದಲು, ಊಟಕ್ಕೂ ಮೊದಲು ಚಾಟ್ಸ್ ತಿನ್ನೋಣ ಸ್ವಲ್ಪ ಅಂತ ಹೇಳಿ ಹಿಂದೆಗಡೆ ಹೋದರೆ ಫ್ರೆಂಡ್ಸ್, ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಖಾಲಿಯಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸರಿ ಅಂತ ಹೇಳಿ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಹಾಗೆ ನಾವು ಚಾಟ್ಸ್ ನೋಡಿದಾಗ ಐಸ್ ಕ್ರೀಮ್ ಇತ್ತು. ಐಸ್ ಕ್ರೀಮ್ ಆದರೂ ತಿನ್ನೋಣ ಅಂತ ಬಂದರೆ ಐಸ್ ಕ್ರೀಮು ಇಲ್ಲ, ಬೀಡ ಇಲ್ಲ, ಎಲ್ಲ ಖಾಲಿ ಖಾಲಿ. ಹಿಂದೆ ಕೈಯಲ್ಲಿ
ಅವ್ರ ಬೀಗರು ಕಳಿಸ್ತಾವಳೆ.
ಹೋಯ್ತವ್ರಾ?
ಬಂದಿದ್ರಾ?
ಹಾಯ್,
ಹೇಗಿದ್ದೀರಾ ಅತ್ತೆ?
ಚೆನ್ನಾಗಿದ್ದೀನಿ, ನೀನು?
ಯಾಕೆ ಇಷ್ಟೊಂದು ಲೇಟು?
ಸ್ವಲ್ಪ ಲೇಟ್ ಆಯ್ತು, ನಿಮ್ಮ ಮಾವ ಎಲ್ಲ ಹೊರಗಡೆ ಹೋಗಿದ್ರು.
ಮಾಮ ಚೆನ್ನಾಗಿದ್ದೀರಾ?
ನಿಂತ್ಕೊಳ್ಳಿ ಮೂರು ಜನನು. ಚೆನ್ನಾಗಿದ್ಯಾ? ಅಲ್ಲಿ ನಿಂತ್ಕೊಳ್ಳಿ, ನಿಮ್ಮ ಮಾವನ್ ಜೊತೆ ಒಂದ್ ಫೋಟೋ ತೆಗಿತೀನಿ ಹೋಗ್ಲಿ.
ಚೆನ್ನಾಗಿದ್ದೀನಿ.
ಪ್ರೀತಿಯಿಂದ ಎಲ್ರೂ ಒಂದಿನ ನಿಂತ್ಕೊತಾ ಇದ್ದೀರಿ. ಹಾ.
ಆಯ್, ಮತ್ತೊಂದು ಸಾರಿ ಆಯ್.
ಅಪ್ಪನ್ ಕೂಗುದ್ರು ಗೊತ್ತಿಲ್ಲ.
ಊಟ ಮುಗಿಸ್ಕೊಂಡು ಹೋದ್ವಿ, ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಅದಾದಮೇಲೆ ಹಸ್ಬೆಂಡ್ ಅಂತೂ ಫುಲ್ಲು ಖುಷಿ. ಅವ್ರ ಅಕ್ಕ ತಂಗಿ, ಅವ್ರ ಅಕ್ಕ ತಂಗಿರ ಮಕ್ಕಳು ಎಲ್ಲರ ಜೊತೆ ಮಾತಾಡ್ಕೊಂಡು ಕತೆ ಆಡಿಕೊಂಡು ಸರಿ ಹೊರಡೋಣ ಅಂತ ಹೇಳಿ ಬಂದ್ವಿ. ಬೇಗ ಬಂದಿದ್ದಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು ಕುತ್ಕೊಂಡು ಗಿತ್ಕೊಂಡು. ಬಟ್ ನಾವಿವಾಗ ಹೊರಟಾಗ್ಲೇ ಟೈಮ್ ಬಂದು 10:30 ಆಗೇ ಹೋಯ್ತು. ಮನೆಗೆ ಬರುವಷ್ಟರಲ್ಲಿ 11 ಗಂಟೆ ಅಂತ ಹೇಳ್ಬೋದು. ಹಾಗಾಗಿ ಕೂತ್ಕೊಳ್ಳಿಲ್ಲ, ಹೊರಟ್ಬಿಟ್ವಿ. ಆದರೆ ಎಲ್ಲರೂ ನೋಡಿ ಮಾತಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಿಂತ ಹಸ್ಬೆಂಡ್ಗೆ. ಅದೇ ಅಲ್ವಾ, ಅವರ ಅಮ್ಮನ ಕಡೆಯವ್ರನ್ನೆಲ್ಲ ನೋಡಿದ್ರೆ ಸ್ವಲ್ಪ ಜಾಸ್ತಿನೇ ಖುಷಿ ಆಗುತ್ತೆ, ನಮಗೂ ಅದೇ ರೀತಿ ಅಲ್ವಾ. ಹಾಗಾಗಿ ಅವರೂ ಕೂಡ ತುಂಬಾ ಖುಷಿ ಪಟ್ಟರು. ಆದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಕ್ಕಾಗಲಿಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಸಿಗುಮ. ಓಕೆ ಫ್ಯಾಮ್, ಫೈನಲಿ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಹಾಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye. ತುಂಬ ಟಯರ್ಡ್ ಆಗೈತೆ, ನಿದ್ದೆ ಬರ್ತೈತೆ, ನಿದ್ದೆ ಮಾಡಬೇಕು. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಓಕೆ.